ಹಾಯ್ ಹಲೋ, ಎಂಚೆಲ್ಲರು ಮಾಂತೆರ್ಲ ಹುಷಾರುಲ್ಲ ನೀನಲ್ಲ? ಎಂಕುಲ ಮಸ್ತ್ ಹುಷಾರುಲ್ಲ. ಚಾಪುರ ಪರಿಯರೆ ದಾದ್ ತಿಂಡಿ ನಾಗರ ಪಂಚಮಿ ಎಲ್ಲ ಗಮ್ಮತ್ತುಂಡ ನಿಕ್ಲನೂರುಡು? ಎಂಕ್ಲನೂರುಲ ಗಮ್ಮತ್ತುಂಡು ನಾಗರ ಪಂಚಮಿ. ಇನಿ ಲಾಯ್ಕದ ಬೊಲ್ಕಿರಿ ಎಲ್ಲ ಬರ್ಸ ಬರ್ಪುನಿ ನಂಗೆ ಗೊತ್ತುಜಿ. ನಾಗರ ಪಂಚಮಿ ಮಂಚನತೆ ಮಸ್ತ್ ಬರ್ಸ ಬರ್ಪುನಿ ಇಂಚಿಲ ಮಾಂತ ಕೊಡಿಲ್ಲ. ಇನ್ನೊಂಜಿ ಟಾಸ್ಕ್ ದಾದ ಗೊತ್ತುಂಡೆ, ಯಾನ್ ಕ್ವಶನ್ ಕೇನುಜಿ, ಎನ್ನ Husbend Question ಕೇನುವೆರಿಗೆ ಏತ್ ಪೂರ ಏನಾರೇನ ಅರ್ಥ ಮಲ್ತೊಂದೆ ಪೂರ ಕ್ವಶನ್ ಯಾರೇನ ಎನ್ನ ಪೂರ ಆನ್ಸರೇ ಮಲ್ಪುನು. ತುಕಾರ ಏನು ಮತ್ತೆ ಕ್ವಶನ್ ಕೇನುವೆರಂದು ಎಕ್ಸೈಟೆಡ್ ಉಲ್ಲೆ ಮಸ್ತ್. ತುಕ ಇಂಚಿನ ಮತ್ತೆ ಕ್ವಶನ್ ಕೇನುವೆರು. ನಿಕ್ಲೆ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪು ತೂಪುನಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪ್ಲೆ. ತುಕ ಏನು ಪೂರ ಕ್ವಶನ್ ಕೇನುವೆರ್ದು ಮಸ್ತ್ ಎಕ್ಸೈಟೆಡ್ ಉಲ್ಲೆ. ಪೋಯ್ ಪೋಯ್ ಬಲಿ ಬಲಿ ಇಂಚಿನ ಕ್ವಶನ್ ಕೇನುವೆರು ತುಕ ತುಲೆ ಶೋಕದ ಬಲಿಕಿರೀನಿ. ಸ್ಟಾರ್ಟ್. ಆರ್ ಕ್ವಶನ್ ಕೇನುವೆರಿಗೆ ದಾದ ಪೂರ ಕ್ವಶನ್ ಕೇನುವೆರ್ದು ಪೋಡಿಗೆ ಆಪುಂಡು. ಇಂಚಿನ ಕ್ವಶನ್ ಉಂಡು, ಏತ್ ಕ್ವಶನ್ ಕೇನುವೆರ್ದ ಗೊತ್ತುಜ್ಜಿ. ಸ್ಟಾರ್ಟಾ?
ಸ್ಟಾರ್ಟ್.
ಏತ್ ಕ್ವಶನ್ ಏತ್ ಕ್ವಶನ್ ಕೇನುವೆರ್ ಗೊತ್ತುಜ್ಜಿ ಮಾರೆ, ಮಂಡೆ ಪೂರ ಕಿರಿಕಿರಿ ಆಪುಂಡು. ಒಂದು ಎಕ್ಸಾಮ್ ಪರೀಕ್ಷೆ ಶಾಲೆ ಸಂತ ಮಂಡೆ ಚಾ ಒಂದು ಇತ್ತುಜಿ. ಏತ್ ಕ್ವಶನ್ ಕೊರ್ಪೆರ್ ಟೀಚರ್ ನಕ್ಲು ಮಂಡೆ ಇಂಬೆರ್ ಏತ್ ಕ್ವಶನ್ ಕೇನುವೆರ್ದು ಮಂಡೆ ಬೆಚ್ಚ ಆಪುಂಡು.
ದಾದಿ ಪೋ ತಿಂಡಿ ಕನಕ.
ನಿಕ್ಲೆ ಹೆಲ್ಪ್ ಮಲ್ಪುಲವ ನಿಕ್ಲಿ. Start.
Start.
ಹ್ಞೂ ಹ್ಞೂ
Question number one. ಎನ್ನ ಡೇಟ್ ಆಫ್ ಬರ್ತ್ ಇತ್ತು?
ಸಾವಿರದ ಹತ್ತೊಂಬತ್ತು
ಸಾವಿರದ
ತೊಂಬತ್ತೆರಡ ಎಂಚಿನ ಸರಿ ಗೊತ್ತು
ತೊಂಬತ್ತೆರಡ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ತಿಕ್ಕಿನಿ.
ನಾವೆಲ್ಲ ಅಂಜಿದೆ
ಎಲ್ಲಂಜ ಅವೇ ಎಲ್ಲಂಜ ಆಗಸ್ಟ್ ಅಂಚನೆ ಎಂಕುಲ್ಲ ಸ್ವಾತಂತ್ರ್ಯ ಶಾಲೆ ಬಂದ ಭಾಷಣ ಅಲ್ಪದ.
ಅವು ಫಸ್ಟ್ ಅಂದೆ ಒಂಬೈನೂರ ಅಂಚುಬ್ರನಾ
ಸಾವಿರದ ಒಂಬೈನೂರ ಇಸವಿ ಕರೆಕ್ಟ್ ಗೊತ್ತುಜ್ಜಿ.
ಗೊತ್ತಿತ್ತು ನಮ್ಮ
ಅವೇ ಫಸ್ಟ್ ಸಾವಿರದ
ಅವೇನೋದ ನೆನಪಿಪ್ಪುಂಡು ಸಾವಿರದ ಕಾಮಿಡಿ
ಎರಡು ಮೂಜಿ ಸರಿ ಅವೇ ಸಾವಿರದ ಒಂಬೈನೂರ ನಲವತ್ತೇಳು ಅಂಚನೆ ನಿನ್ನ ಸಾವಿರದ ಸಾವಿರದ ಮಿತ್ ವಾರನೇ.
ಅಂಚ ಅವು ಅವೇನೋತ್ನೆ ಅಂಚ ಶುಕ್ರವಾರ ಪುಟ್ಟು ನನ್ಗೆ ಗೊತ್ತುಂಡು.
ಶುಕ್ರವಾರ ಹುಟ್ಟಿನಿ, ಶನಿವಾರ ಸಾಯ್ತನು.
ಏ ಅಂಚು ಬರವನರೆಜ್ಜಿ
ಹಾಂ, ಶುಕ್ರವಾರ ಹುಟ್ಟಿನಿಂದ ಗೊತ್ತುಂಡು.
ಶುಕ್ರ ಏತ್ ಗಂಟೆ ಪುರ ಪೂರ ಗೊತ್ತು ಜಂಕೇತ್ ಗಂಟೆ ಪುಟ್ಟಿ ನಿಂದಿರು ಇಸ್ವಿ ಗೊತ್ತಿದ್ದು, ಸಾರಿ ಇಸ್ವಿ ಗೊತ್ತು ಜೀರ್ಪಲ್ನಿ.
ಹಾಂ, ಗೊತ್ತುಜ್ಜ?
ಹಾಂ
ಸಾವಿರದ
ಹಾಂ ಅಲ್ಲಿ
ಸಾವಿರದ ಒಂಬೈನೂರ ತೊಂಬತ್ತೆರಡು
ತೊಂಬತ್ತೆರಡು ಬಂಡೇನು ತೊಂಬತ್ತೆರಡು ಬಂಡೆ ತೊಂಬತ್ತೆರಡು.
ಏಪ ಅಂತ ಖಾಲಿ ತೊಂಬತ್ತೆರಡು,
ಹಾಂ ಸಾವಿರದ ಬಂತು ಜನ ಖಾಲಿ ತೊಂಬತ್ತೆರಡು ಅಂಚತ್ತು ಹೆಂಗೆ ಸರಿ ಅದು ಗೊತ್ತಾಯ್ತು.
ಖಾಲಿ ತೊಂಬತ್ತೆರಡು ಅಲ್ಲ ಸಾವಿರದ ಬಂತು ಜೀವನ ಕೂಡ ಖಾಲಿ ತೊಂಬತ್ತೆರಡು ಅಂತ ಅಜ್ಜಿ ಕರೆಕ್ಟ್ ಬನ್ನೋಡು.
ಹಾಂ ಕನ್ಫ್ಯೂಸ್ ಆದಿತ್ತು ಕನ್ಫ್ಯೂಸ್ ಆದಿತ್ತು. ಹ್ಞೂ ಅಂಕ ಗೊತ್ತುಜ್ಜಿ, ಲೆಸ್ ಮಾರ್ಕ್ ಜೀರೋ. ಹಾಂ ಹ್ಞೂ ಪಲ್ಲೆ
ಬೊಕ್ಕ
ಕಾಲೇಜ್ ಇರ್ನ ನನಗೆ ರವಿ ಕಾಲೇಜ್ ಹೋಲ್ ಕಾಲೇಜ್ ಗೊತ್ತು ಸರಿ ಕರೆಕ್ಟ್.
ಪಿ ಯು ಸಿಗೆ ಯಾನ್ ಓಡೆ ಓತುನು?
ಪಿ ಯು ಸಿಗ್ ಇಂಚೆ ಮರೆ ಒಟ್ಟೆ ನೆಟೆ ಪೋತಾರೆ ಮರೆ ಒಟ್ಟೆ ಪೋತಾರೆ ನೋತ ಕೆಲವು ಅಂಚೆ ಆಂಡ ಕಾಲೇಜ್ ಪುದರ್ ನಂಗೆ ಗೊತ್ತುಜಿ ಮರೆ ನಂದು ಏನ ಕಾಲೇಜ್ ಈ ಕಾಲೇಜ್ ಪುದರ್ ಗೊತ್ತುಜಿ ಕೆಲವು ಅಂಚಿಂದ ಗೊತ್ತುಂಟು. ಓ ಕಾಲೇಜ್
ಈನ ಕಾಲೇಜ್ ಡಿಗ್ರಿ ಕಾಲೇಜ್ ಅತ್ತು, ಪದವಿ ಪೂರ್ವ ಕಾಲೇಜ್.
ಹಾಂ ಪದವಿ ಪೂರ ಕಾಲೇಜಿಗೆ ಯಾರು ಪೋತುನು ಕಾಲೇಜಿಗೆ ಸೆಕೆಂಡ್ ಪಿ ಯು ಸಿ ಮುಟ್ಟ. ಹಾಂ
ಪದವಿ ಪೂರ್ವ ಕಾಲೇಜ್ ಅವು ಇಪ್ಪುನೇ ಸೆಕೆಂಡ್ ಪಿ ಯು ಸಿ ಉಂಟ ಮಾತ್ರ.
ಅವು ಗೊತ್ತುಜಿ ಎಂಕ್ ಯಾಂದಲ ಬೈದು ಜೊತೆ ಎಂಕ್ ಗೊತ್ತುಜಿ ಯಾಂದಲ. ಹ್ಞೂ ಅಪ್ಪುಲ ಬೊರ್ಚಿ ಬರೊಂದಿಲ್ಲಿ ಬರ್ಪುನ ಒರ್ಚಿಗೆ.
ಬೊಕ್ಕ
ಏನೇ ಕ್ವಶನ್ ಕೇನಿರಕ್ಕ?
ಎಂಕ್ ಕಜಿಪು ಒವು ಇಷ್ಟ, ನಾನ್ ವೆಜ್ಜಾ ವೆಜ್ಜಾ?
ಇರೆಗ್ ಚಿಕನ್ ಇಷ್ಟ.
ಯಾನ್ ಕೇನಿ ನಾನ್ ವೆಜ್ಜಾ ವೆಜ್ಜಾ?
ಹಾಂ ಹಾಂ Non veg.
Non veg ಒವು ಇಷ್ಟ?
ನಾನ್ ವೆಜ್ ಇಷ್ಟ ಇರೆಗ್ ಸುಕ್ಕ ಪಂಡ ಮಸ್ತ್ ಇಷ್ಟ. ಹಾಂ
ನಾನ್ ವೆಜ್ ಮಸ್ತ್ ಬರ್ಪುಂಡು ಒವ್ತ ಸುಕ್ಕ?
ಕೋರಿದ
ನಾನ್ ವೆಜ್ ಅಂಡ ಫುಲ್ಲು ನಾನ್ ವೆಜ್.
ಕೋರಿ ಕೋರಿ ಇಷ್ಟ ಇರೆಗ್.
ಹ್ಮ್
ಬೊಕ್ಕ ಸುಕ್ಕಲ ಇಷ್ಟ ಕೋರಿ ಕೋರಿ ಸಾಂಬಾರ್ಲ ಇಷ್ಟ ಇರೆಗ್.
ಹ್ಮ್ ಹ್ಮ್
ಬೊಕ್ಕ ಮಸ್ತ್ ಇಷ್ಟ ಪಂಡ ಸು ಕೋರ್ದು ಸುಕ್ಕಲ ಪಂಜಿ ಸುಕ್ಕ ಸಾರು ಮನ್ಪರ ಪಂಜಿ ರಡ್ಡ್ ಇಷ್ಟ.
ಹ್ಮ್ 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 ಬೊಕ್ಕ ಇಡೀ ಕೋರಿ ಇಷ್ಟನಾ ಮಾಂಸ ಇಷ್ಟನಾ?
ಗಿಡ್ಡಿ ಕೋರಿ ಎರೆಗ್ಲಿನ ರಬ್ಬುಜಿ.
ತರಕಾರಿ ಇಷ್ಟ ವೆಜ್ಜಿಡ್?
ತರ ತರಕಾರಿ ಇರೆಗ್ ಆತ್ ಇಷ್ಟ ಊಲ ಬರ್ಪುಜರ್ ಮರಿ ತರಕಾರಿ ಮಸ್ತ್ ಕಡಿಮೆ ಇಷ್ಟ ಇರೆಗ್.
ಅಲ್ಲ ಇಷ್ಟ ಒಂಜಿ ಪನೊಡೆ.
ಅರೆ ಪಪ್ಪಾಯಿ ಇಷ್ಟ ನಿಜ್ಜರಿಗ್ ಪಪ್ಪಾಯಿ ತಿಂದು ಎಡ್ಡೆ ಲೆಕ್ಕೊಡು ಕಬ್ಬಿನಂಶ. ಅಂಚ ಒಂಜಿ ಕ್ಯಾರೆಟ್ ಇಷ್ಟನಾ ಅಂತ ಇನ್ನು ಮ್ಯಾನ್ ಕ್ಯಾರೆಟ್ ಇಷ್ಟನಾ?
ಏ ತರಕಾರಿ ಓಲ ಇಷ್ಟ ಇಜ್ಜಿ ಎಂಕ್.
ಇಷ್ಟ ಇಜ್ಜಾ? ಅರೆ ಓಲು ಇಷ್ಟ ಇಜ್ಜಿಗೆ ತರಕಾರಿ. ಹಾಂ ಗೊತ್ತು ಎಂಕ್ ಇಷ್ಟ.
ಎಂಕ್ ಲತ್ತಂಡೆ ಇಷ್ಟ ತರಕಾರಿಡ್.
ಏ ಓಲು ಓಲು ಇಷ್ಟ ಇಜ್ಜ ಲತ್ತಂಡಿನಾ ಕೋರಿಯಾ?
ಅವು ನೆನ್ಪಾಂಡು.
ಹಾಂ ಲತ್ತಂಡೆ ಇಷ್ಟ ಲತ್ತಂಡೆ ಇಷ್ಟ.
ಅವು ಲತ್ತಂಡೆ ಸುಕ್ಕ ಮಲ್ಪೆರತ್ತ ಅವು.
ಹಾಂ ಓಕೆ ಓಕೆ ನನ್ನ ರೆಸಿಪಿ ಅವೇ ಮಲ್ಪುಗ.
ಬೊಕ ಏತ್ ತರಕಾರಿ ಆತೆ.
ನನ್ನ ರೆಸಿಪಿ ಅವೇ ಮಲ್ಪುಗ ಲತ್ತಂಡೆ ಸುಕ್ಕನೆ.
ಇಷ್ಟ ಆಯಿನ ಕಲ್ಲರು
ಪಿಂಕ್
ಎಂಚ ಗೊತ್ತು ಪಿಂಕ್?
ಪಿಂಕ್ ಪಂಡ ಎಣ್ಣೆ ಕಪ್ಪುದಾಗಲೇ ಪಿಂಕ್ ಮಾತ್ರ ಉಪ್ಪುನು.
ಏರ್ ಕಪ್ಪು ಏರ್ ಬನ್ನಿ.
ಈರು ಎಣ್ಣೆ ಕಪ್ಪ ಅಕುಲಲ್ಲಿ ತೂತುಜಿ ಡ್ಯಾನ್ ತೂತೆ ನೀರೇನು. ಈರೆ
ಯಾನ್ ಕೇನಿ ಎಂಕ್ ಕಲರ್ ಒವು ಇಷ್ಟ ಅಂದ್ ಈ ಬನೊಂದು ನಿಕ್ಕ್ ಕಲರ್ ಇಷ್ಟ ಆಯಿನ ಬನೊಂದುಲ್ಲ.
ಈರೆ ಪಿಂಕ್ ಇಷ್ಟ ಹೆಂಗೆ ಗೊತ್ತು ಪಿಂಕ್
ಯಾನ್ ಪಿಂಕ್ ಇಷ್ಟ ಅಂದ್ ಪಂತುಜಿ.
ಅಂಜನೆ ಹೂ ಕಲರ್ ಇಷ್ಟ ಇರೆ ಮಲ್ಲೆ.
ಏನ ಬನ್ನ
ಎಂಕ್ ಪಿಂಕ್ ಮಾತ್ರ ಇಷ್ಟ ಅಂದ್ ಗೊತ್ತುಂಡು ಗೊತ್ತು ನಿಂಗೆ ಗೊತ್ತು ಜಿರೆ ಹೂ ಕಲರ್ ಇಷ್ಟ ಅಂದೆ.
ನಾವು ನಿಕ್ಕ್ ಪಿಂಕ್ ಇಷ್ಟ ಇಪ್ಪು.
ಓ ಮ್ಯಾಚ್ ಆಪುಂಡು ಇರೆಗ್ ಓ ಇಷ್ಟ?
ಎಂಕ್ ಮಂಜೊಲ್ ಇಷ್ಟ.
ಅರೆ ಮಂಜಲ್ ಇಷ್ಟ
ನಿಕ್ಕೋ ಇಷ್ಟ?
ನಪ್ಪುಂದೆ ಕೈ ಬೇದ ಅಂದೆ ಮಿನ್ಯಾಗ ಹಾಕ್ಲಿ.
ಬೊಕ್ಕ
ಎಕ್ಸೈಟೆಡ್
ನಿಕ್ ಏನಾಡ ಬೆಚ್ಚ ಆಪುಂಡು ದಾನೆ ಅವರು ರಪ್ಪ ಬೆಚ್ಚ ಆಪುಂಡು ಪೂರ ದಾನೆ ನಿಕ್?
ಬೆಚ್ಚಪ್ಪನ ಒಂಜಿ ವಿಷಯ ಏನು ಗೊತ್ತುಂಡೆ, ಕನ್ನಡ ಬುದ್ಧಿ ಮಸ್ತ್.
ಹಾ, ಒಂಜಿ ವಿಷಯ.
ಹಾಂ, ಕನ್ನಡ ಬುದ್ಧಿ ಮಸ್ತ್ ಎಡ್ಡೆ ಬಲ್ಲಿಗೆ ಲೋಕೊಡು ಅಂಚ ಇಪ್ಪುನ ಬಾರಿ ಕಡಿಮೆ.
ಹಾ. ಹ್ಮ್.
ಆ ಇಂಚ ಚುಚುರಲ ಗಲಾಟೆ ಒಂದು ಹೊಂದಾಣಿಕೆ ಇಪ್ಪೊಡುಗೆ ಅಕ್ಲೆ ಮಸ್ತ್ ವರ್ಷ ಬದುಕುವೆರಿಗೆ.
ಹ್ಮ್. ಹ್ಮ್. ಆ ಅಂಚನೆ ತಿಂಗಳು ಮಸ್ತ್ ಮಸ್ತ್ ವರ್ಷ ಬದುಕು ಬಂದು ಬೆಚ್ಚ ಆಪುಂಡು.
ಮಸ್ತ್ ವರ್ಷ ಬತ್ ಹಾಂ ಮಸ್ತ್ ವರ್ಷ ಬದುಕು ಬೊಕ್ಕ ಪಂಡ ಅವು ಕೆಲವರು ಇಪ್ಪುನದ ನಮ್ಮ ಫ್ಯಾಮಿಲಿ ಪೂರ ಪನಾರ ಅಪ್ಪುಜಿ.
ಹ್ಮ್.
ಹ್ಞೂ ಆತೆ ಆತೆ ಉಂತವೆ. ಹ್ಞೂ ಅವೇ ರಪ್ಪ ಪಂಡ ಇಡ ಗೊತ್ತುಂಡು ಸಡನ್ ಅವು ಪೂರ ಟೆನ್ಷನ್ ಇಪ್ಪುನು ಗೊತ್ತದೇ.
ಅವ್ರ ಅಪ್ಪದಾಯಿ ಬೆಚ್ಚ ಆಪುಂಡು. ಹ್ಮ್. ಹ್ಮ್.
ಅಂಚ ಕನ್ನಡ ಬಿಡದು ಮಸ್ತ್ ಎಡ್ಡೆಲ್ ಇಪ್ಪರು ಅಲ್ಲಿಗೆ ಅಕ್ಲೆ ಮಿತ್ತೊಂಜಿ ಕಣ್ಣು ಇಪ್ಪುಂಡು ಆ ಅಕ್ಲು ಬಾರಿ ಎಡ್ಡೆಲ್ ಏರಿಯಾ ಕನ್ನಡ ಬಿಡ್ದಿ ಲಡಾಯಿ ಆಪುಜಿ ಎನ್ನಿ ಬೇರತ ಐಕ್ಕೋಸ್ಕರ.
ಹ್ಮ್. ಹ್ಮ್. ಬಾಲೆಡದಾಯಿ ಬೆಚ್ಚ ಆಪುಂಡು.
ಬಾಲ್ಯಡ ಅನ್ಯಾಯ ಮಲ್ಪೆತ ಎಲ್ಲಿಪ್ ನಾನು ಬುದ್ಧಿ ಕಲ್ಪೈನ ಬತ್ತುಂಡು ಮಲ್ಲಂದಕ್ಕ ಬುದ್ಧಿ ಕಲ್ಪರ ಅಪ್ಪುಜಿ ಐಕ್ ಎಲ್ಲಿಡ ಬುದ್ಧಿ ಕಲ್ಪೈನ.
ಹ್ಮ್. ಹ್ಮ್.
ಅಂಚ ಇರೆಗ್ ಸುಬ್ರಹ್ಮಣ್ಯ ಪ್ಲೇಸ್ ಪಂಡ ಇಷ್ಟ ನನ್ ಮಸ್ತ್. ಇನ್ನು ಮಡಿಕೇರಿ ಪ್ಲೇಸ್ ಇಷ್ಟ. ರಡ್ಡು ಒಡ್ದು ಓಲ ಕಂಪಿಸ ಒಂದುಂಡು. ಮಡಿಕೇರಿ ಪ್ಲೇಸ್ ಇಷ್ಟ ನಂದು ಇಷ್ಟನಾ?
ಒಂಜಿ ಪನ್ನು.
ಮಡಿಕೇರಿ
ಹ್ಮ್.
ಆರೆ ಮಡಿಕೇರಿ ಪ್ಲೇಸ್ ಇಷ್ಟ. ನಿಕ್ಲೆ ಹೆಲ್ಪ್ ಮಲ್ಪುಲವ.
ಬೊಕ ಯೂಟ್ಯೂಬ್
ಹಾಂ
ದಾಲ ಬೊಡ್ಚಾಂದಿನ ಕಮೆಂಟ್ ಬತ್ತುಂಡ ಬೆಚ್ಚ ಆಪುಂಡು ದಾಯೆ?
ಯೂಟ್ಯೂಬ್ ಬಿಡು ಎಂಕ್ ಬೊರ್ಚನ ಕಮೆಂಟ್ ಬತ್ತುಂಡ ದಾಯಿ ಬೆಚ್ಚಪ್ ಮಂಡ ಯಾನು ಮಸ್ತ್ ಕಷ್ಟಡುಲ್ಲೆ. ಯಾನ್ ಬೊಕ್ಕರೆಡ್ ದುಡ್ಡು ಕೊರ್ಲೆ ನಟ್ಟುಜಿ ಓಕೆನಾ? ಯಾನ್ ಯೂಟ್ಯೂಬ್ ಲಾಡು ವೈಟ್ ಲಾಡು ಎಂಕ್ ದುಡ್ಡು ಕೊರ್ಲೆ ಯಾನ್ ಈತ್ ಕಷ್ಟಡುಲ್ಲೆ ಅಂದ್ ನಟುದುಜಿ. ಆ ಯಾನ್ ಕಷ್ಟ ಬತ್ತು ಗೊತ್ತುಂಡು. ಆ ಏನಾನ್ ಬೇತಾಕ್ಲು ಕೀಲಾ ತೂಯರ್ನ ಎಂಕ್ ಮಸ್ತ್ ಗರ್ವ ಅರ್ಪುನ ಅಂಚಾದ್ ಎಂಕ್ ಯಾನ್ ಬೊಕ್ಕೊರೆಗ್ ಇನ್ಸಲ್ಟ್ ಮಲ್ಪುಜಿ ಒವ್ವೇ ಯೂಟ್ಯೂಬರ್ ಆಡ್.
ಹ್ಮ್.
ಬೊಕ್ಕೊಂಜಿ ಕ್ವಶನ್ ಯೂಟ್ಯೂಬರ್ ಪಂದ್ ಕೆಲ ನೆಗ್ಲೆಕ್ಟ್ ಮಲ್ಪೆರು. ಆ ಎಂಕ್ ಒಂಜಿ ಎನ್ನ ಕೆಬಿಕ್ಲ ಬೂರ್ದುಂಡು ಅವ ಎಂಕ್ ಮೆಸೇಜ್ ಬೈದಿನತ್ ಅಲ್ಲಿ ಯೂಟ್ಯೂಬ್ ಅಂಚ ವೀಡಿಯೋ ಪಾಡುವಲ್ಲಿ ಇಂಚ ಬೇತಾಕ್ಲ ಪೋದು ಪಂತುನ್ಗೆ ಅವ ಹೆಂಗೆ ಗೊತ್ತಾಯ್ತುಂಡು ಏರ್ ಪಂತುಂಡು ದಾದ ಅಂದ್.
ಹ್ಮ್. ಹ್ಮ್. ಹ್ಮ್.
ಅವ ಯಾನ್ ಕೇನರ ಪೋಪುಜಿ.
ಹ್ಮ್.
ಇತ್ತೆ ಅಕ್ಲನ ಜೋಕ್ಲು ಯೂಟ್ಯೂಬ್ ಮಲ್ತಂತ ಅಕ್ಲು ಅಂಚನೆ ರಿಯಾಕ್ಷನ್ ಕೊರ್ಪೆರಾ ಬೇತೆ ಇಲ್ಲಡ್ ಪೋದು ಪನ್ಪೆರಾ ಅಂದ್ ಎಂಕ್ ಅವು ಬೆಚ್ಚ. ಆ ಹಾಂ ನಮ್ಮ ಒವ್ವೇ ಆಡ್ ಅವ್ರು ಯೂಟ್ಯೂಬ್ ಮಲ್ಪುನಾಗ ಸಪೋರ್ಟ್ ಮಲ್ಪೊಡು.
ಹ್ಮ್.
ಬೊಕ ಆಲ್ ಯೂಟ್ಯೂಬ್ ಅಂಚ ಪಾಡ್ದೊಲಿಯ ಇಂಚ ಪಾಡ್ದೊಲಿಯ ಬೇತಕ್ಲಕ್ಕೆ ಅಧಿಕಾರ ರೂಲ್ಸ್ ಇಜ್ಜಿ.
ಹ್ಮ್.
ಎನ್ನ ಕಂಡನೆ ತೂಪೆರು ಆರ್ ಕಂಡನೆ ಇಪ್ಪುನ ಕಂಡನೆ ತೂಪೆರು ಏನ ಯೂಟ್ಯೂಬ್ ಬಗ್ಗೆ ಆಡ ಒಯ್ತ ಬಗ್ಗೆ ಬೇತಕ್ಲು ಪಾತ್ರ ಅಗತ್ಯ ಇಜ್ಜಿ ಗೊತ್ತಂಡ.
ಹ್ಮ್. ಹ್ಮ್.
ಬೊಕ್ಕ ಒರಿಯನ್ ಯೂಟ್ಯೂಬರ್ ಪಂಡ ನೆಗ್ಲೆಕ್ಟ್ ಮಲ್ಪೊರ್ಚಿ. ಯಾನ್ ನೆನಪುಗು ನಿಗ್ಲು ಒಂದು ವೀಡಿಯೋ ಪನ್ನಿ ಯಾನ್. ಹಾಂ ದಾಯೆ ಗೊತ್ತ ಒಂಜಿ ಯೂಟ್ಯೂಬ್ ಮಲ್ಪುಡಂಡ ಒಯ್ ಏತ್ ಬಂಗ ಬರ್ಪೆ ಯೂಟ್ಯೂಬ್ ಮಲ್ಪ ವೀಡಿಯೋ ಮಲ್ಪಡು ಶೂಟ್ ಮಲ್ಪಡಂಡ ಅವು ಯೂಟ್ಯೂಬ್ ಮಲ್ದನಾಗ ಮಾತ್ರ ಗೊತ್ತಿಪ್ಪುನು ಕಷ್ಟ ಸುಖ ಪಂಡ.
ಹ್ಮ್. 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 ಹ್ಮ್.
ಅವು ಆತು ಸುಲಭ ಬಾಯ್ಡ್ ಪನ್ಲಕ ಆಪುಜಿ ಅವುಲ.
ಹ್ಮ್.
ಅವು ಎಡಿಟ್ ಮಲ್ಪೊಡು ಐನ್ ತಮ್ನೇಲ್ ಮಲ್ಪೊಡು ಅವು ಪೂರ ಬಂಗ ಇಜ್ಜಾ.
ಹ್ಮ್.
ನೆಟ್ವರ್ಕ್ ಇಜ್ಜಿಂಡ ಇಡೀ ಸುತ್ತ ಬಲಿ ಬರೋಡು ಪತ್ತೊಂದು ಅವು you
ಬಲ್ ನಿಕಲ್ನ ಯೂಟ್ಯೂಬ್ ಬಲಿಲ ಉಂಡಾ?
ಅವು ಯೂಟ್ಯೂಬ್ ಮಲ್ಪುನ ಎಂಕ್ ಮಾತ್ರ ಗೊತ್ತಿಪ್ಪುನು ಅವು.
ಅವು ಏತ್ ಏತ್ ಗಂಟೆಗೆ ಬಲಿ ಶುರು ಆಪುಂಡು?
ಅಂಚತ್ ದಾಯೆ ಗೊತ್ತುಂಡ ನಮ್ಮ ಅಲ್ಲಿ ಇಪ್ಪುನು ನಮಕ್ ನೆಟ್ವರ್ಕ್ ಇಜ್ಜಿಂಡ ಇಡೀ ಜಾಲ್ಡ ಮಾರ್ಗೊಡ ರೋಡ್ ಪೂರ ಬಲಿ ಬರ್ಪ ಒಂಜಿ ವೀಡಿಯೋ ಅಪ್ಲೋಡ್ ಆವಡಂಡ. ಹಾಂ ಒರೊರ ನೆಟ್ವರ್ಕ್ ಇಪ್ಪುಜಿ.
ಹ್ಮ್.
ಹಾಂ ಐತ ಕಷ್ಟ ಎಂಕ್ಲೆ ಮಾತ್ರ ಗೊತ್ತು.
ಹ್ಮ್.
ಯೂಟ್ಯೂಬ್ ಮಲ್ನೆ ಹಿಂಗೆ ಬೊರ್ಚನ ಕಮೆಂಟ್ ಬತ್ತಿನ ಐತಾತ್ ಬೆಚ್ಚ ಒವ್ಲತ್ತು.
ಈತ ಹಳ್ಳಿಡ್ ಇಪ್ಪುನು.
ಹಾಂ ಯಾನ್ ಅಲ್ಲಿಡು ಹ್ಞೂ ಎಲ್ಲ ಡಿಲ್ಲಿಗೆ ಪೋಪುಂಡು.
ಆಮೇಲೆ ಡಿಲ್ಲಿ ಪೋಯಾ?
ಹೆಲ್ಪ್ ಮಲ್ಪೆನ್ ಬೊಕ್ಕರಿಯಾಗ ಎಂಕ್ ಏರೆಗ್ಲ ಬೇನೆ ಮಲ್ಪರೆ ಬಲ್ಲಿ.
ಹ್ಮ್.
ಓಕೆನಾ? ಕುಡ ಏನೇ ಕ್ವಶನ್ ಕೇಳ ಗೊತ್ತುಜ್ಜಿ. ಬಲೆ ಬಲೆ ನಿಕ್ಲೆ ಸಪೋರ್ಟ್ ಮಲ್ಪಲಿ. ಸ್ಟಾರ್ಟ್.
ನಿಕ್ಕ ಇಲ್ಲ ನೆಟ್ವರ್ಕ್ ತಿಕ್ಕುಂಡ?
ಇಜ್ಜಿ ಮಾರ, ಉಲಾಡ್ ಚೂಲ ನೆಟ್ವರ್ಕ್ ತಿಕ್ಕುಜಿ.
ಹ್ಮ್, ಓಲು ಉಲಾಯಿಡ್?
ಈ ಉಲ ತಿಕ್ಕುನಿ ಜಾಲಡ್ ಚಾರ್ ಪತ್ತೊಂದು ಕುಲ್ಲೋ ನೋಡು.
ಉಲಾಯಿ ಬಂಡ ಇಲ್ಲದಲ್ಲಯ?
ಉಲ ಬಡ ಇಲ್ಲದ ತಿಕ್ಕುಜಿ ಎಂಕ್ ನೆಟ್ವರ್ಕ್.
ಹ್ಮ್.
ಜಾಲಡ್ ಕುಲೊಂದು ಇಡೀ ಕುಲೊಂದು ಒಂಜಿ ಗಂಟೆ ರಡ್ಡ್ ಗಂಟೆಲ ಅವಲೇ ಇಪ್ಪೆನ್ನ ಜಾಲ್ಡೆ.
ಹ್ಮ್, ಓಲು?
ಹಾಂ, ಹೊರ ನೆಟ್ವರ್ಕ್ ಲಾಯ್ಕ್ ಇಕ್ಕುಂಡು.
ಹ್ಮ್. ಹ್ಮ್.
ಈ ಮೋಡ ಆಂಡ ಗಾಳಿ ಬತ್ತುಂಡ ಕರೆಂಟ್ ಇಜ್ಜಿಂಡ ನೆಟ್ವರ್ಕ್ ತಿಕ್ಕುಜಿ ನಮಕ್.
ಹ್ಮ್.
ಉಮಿಲಿಚ್ಚೊಂದು ಕಿರ್ಮೊಂದು ಕಿರ್ಮೊಂದು ಅಪ್ಲೋಡ್ ಮಲ್ಪೊಡೆ ಆಪುಂಡು.
ಹ್ಮ್, ಕಿರ್ಮಂದಾಂಡಲ ಅಪ್ಲೋಡ್ ಮಲ್ಪೊಡು ಯೂಟ್ಯೂಬ್.
ಹ್ಞೂ ಹ್ಞೂ ಅಂದುಲೇ ಯೂಟ್ಯೂಬ್ದ ಕಷ್ಟ ಬನ್ಯಾನ್.
ಹ್ಮ್.
ಹ್ಞೂ ನಮ್ಮ ಕಷ್ಟಕ್ಕೋಸ್ಕರ ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಲ್ತಿನ ಬಾಲೆನ್ ಪತ್ತ ಕೆಲಸ ಪಾರ ಆಪುಜಿ ಪಂಡುದು ಐಕ್ಕೋಸ್ಕರ ಪನ್ಯಾನ್.
ಹ್ಮ್.
ಐಕ್ಕೆ ಪನ್ನ ಬೊರ್ಚಂದ ಮೆಸೇಜ್ ಮಲ್ಪೊಡ್ಚಿ, ಬೊರ್ಚಂದ ಕಮೆಂಟ್ ಪಾಡೊಡ್ಚಿ. ಐಕ್ಕೆ ಒರಿಯನ ಬಂಗ ತೆರಿಯ ನೋಡು.
ಹ್ಮ್.
ನಮ್ಮ ಒಂಜಿ ಕಮೆಂಟ್ ಪಾಡೋಡಂಡ ಯಾನ್ ಎಂಚಂದು ತೂವ ನೋಡು ಫಸ್ಟ್, ಬೊಕ್ಕೊರಿಯ ಬುದ್ಧಿ ಪನೋಡಂಡ.
ಹ್ಮ್. ಹ್ಮ್.
ಓಕೆನಾ?
ಹ್ಮ್.
ಹಾಂ, ನಮ್ಮ ಕಾಪುನೊರಿಯಗ್ ಸಹಾಯ ಮಲ್ಪೊಡು, ಬೊಕ್ಕೊರಿಯಗ್ ನಮ್ಮ ಬೇನೆ ಮಲ್ತ ಪಾತೆರ ಬಲ್ಲಿ.
ಹ್ಮ್. ಹ್ಮ್.
ಆ ಯೂಟ್ಯೂಬ್ ಅಂಚೆ ಪಾಡ್ದೆ ಇಂಚೆ ಪಾಡ್ದೆ ಧಮ್ಕಿ ಪೂರ ಪಾಡ್ರೆ ಬಲ್ಲಿ ಎನ್ನ ಲೆಕ್ಕೊಡಂಡ.
ಹ್ಮ್.
ಇರ್ನ ಎಂಚ ಪನ್ಪರ ಐಕ್?
ಹ್ಮ್. ಹ್ಮ್.
ಹಾಂ, ನಮ್ಮ ನಮ್ಮ ಧಮ್ಕಿ ಪಾಡ್ಪು ಸರಿ, ನಮ್ಮ ಅಕ್ಲೆ ಖರ್ಚು ಕಾಸು ಕೊರ್ಪನಾ?
ಹ್ಮ್.
ಇಜ್ಜತ.
ಹ್ಮ್.
ಒರಿ ವೀಡಿಯೋ ಡಿಲೀಟ್ ಮನ್ಪರ ಪನ್ಪೇರು. ಹಾಂ, ನಮ್ಮ ಏತ್ ಕಷ್ಟ ಬೈದ ಒಂಜಿ ವೀಡಿಯೋ ಮನ್ಪುಡಂಡ
ಹ್ಮ್. ಹ್ಮ್.
ಅವು ನಮಕ್ ಮಾತ್ರ ಗೊತ್ತಿಪ್ಪುನು ವೀಡಿಯೋ ಮಲ್ಪುನಾಗ.
ಹ್ಮ್.
ಪನ್ಪುನೆ ವಿಷಯ ಗೊತ್ತುಂಡೆ. ಪತ್ನೆಟ್ ನಮ್ಮ ಪರೀಕ್ಷೆ ಬರೆಯಂದೆ ಪಾಸಾರ ಆಪುಂಡಾ?
ಹ್ಮ್.
ಇಜ್ಜತ.
ಆಪುಂಡು ಅಗಲೆ ಒಂಚೂರು ಲಂಚ ಕೊರೊಡು.
ಹಾಂ, ಲಂಚ ಕೊರ್ಪುನ ವಿಷಯ ಅತ್ತು ವಿಷಯ ಒಂಜಿ ಕ್ವಶನ್ ಒಂದು ತೂಯಿನಾಗ್ಲೆ ಗೊತ್ತಾವಡು. ಟೆಂತ್ ಪಾಸ್ ಆವಡಂಡ ಏತ್ ಪರೀಕ್ಷೆ ಇಜ್ಜಿ?
ಏತ್ ಉಂಡು?
ಹಾಂ,
ಆಜಿ ಸಬ್ಜೆಕ್ಟ್ ಉಂಟು.
ಆಜಿ ಸಬ್ಜೆಕ್ಟ್ ಉಂಡು, ಆಜಿ ಸಬ್ಜೆಕ್ಟ್ಲ ಪಾಸ್ ಆವಡು ನಮ್ಮ.
ಹ್ಮ್.
ಫೈಲ್ ಅಣ್ಣ ನಮ್ಮನ್ನು ಫಸ್ಟ್ ಪಿ ಯು ಸಿ ಕಡಪುರ್ಪೇರಾ? ಇಜ್ಜಿ. ಫೈಲ್ ಬತ್ನೇಡೆ ಕುಲ್ಲೋಡು ಆಪುಂಡು.
ಇಜ್ಜಿ ಕೂಡ ರೀ ಎಕ್ಸಾಮ್ ಕಟ್ಟುಂಡು ನಾನು.
ಅಂಚನೆ ಯೂಟ್ಯೂಬ್ಲ ಕೆಲವು ಕೆಲವು ಇಪ್ಪುಂಡು ಅಂತ.
ಹ್ಮ್. ಹ್ಮ್. ಹ್ಮ್.
ಹಾಂ, ಒಂಜಿ ಸಂಬಳ ತಿಕ್ಕೊಡಂಡ ಏತ್ ವಾತಾವರ ಆವಡು, ಆಯ್ ಸಂಬಳ ಬರಡಂಡ ಏತ್ ಕಂಪ್ಲೀಟ್ ಮಲ್ಪೊಡು.
ಹ್ಮ್. ಹ್ಮ್.
ಅವು ಪೂರ ಪದ್ ಅಂಚನೆ ನಮ್ಮ ಟೆಂತ್ ಎಂಚ ಉಂಡು ನಿಯಮ ಅಂಚನೆ ಯೂಟ್ಯೂಬ್ಲು ಉಂಡು ಎನ್ನ ಲೆಕ್ಕೊಡು ಅಂದತ್ತ. ಹಾಂ, ಇಜ್ಜಿ ಜ ನಿಯಮ ಉಂಡು ಮಾರ್ರೆ, ಡಿಗ್ರಿ ಮುಟ್ಟಲ ಉಂಡು.
ಟೆಂತ್ ಮಾತ್ರ ನಿಯಮ ಇಪ್ಪುನ ಬೊಕ ಇಟ್ಲ ಇಜ್ಜಾ?
ಒಂಜಿ ವಿಷಯ ಪನ್ಯಾನ್ ಅರ್ಥ ಮಂತೊಂಡರಾ?
ಹ್ಮ್.
ಅಕ್ಲೆ ಅರ್ಥ ಆಪುಂಡು ಎನ್ನುವ್ಯಾನ್.
ಹ್ಮ್. ಹ್ಮ್.
ಬೊಕ್ಕ ಎಂಕೊಂಜಿ ಬೊಕ್ಕೊಂಜಿ ಉಂಡ ಈರ್ ವೀಡಿಯೋ ಲೈಕ್ ಕೊರ್ಪುಲಕ್ಕ ವೀಡಿಯೋ ಮಲ್ಪೊಡಿಯೇ ಕೆಲವು ಕ್ವಶನ್ ಕೇನುವೆರ್ ಅಂದತ.
ಹ್ಮ್. ಹ್ಮ್.
ನಮನ ಇಲ್ಲಡೆ ಈನ ಮಲ್ಪ ಅಡಿಗೆ ಆಡು ಒವ್ಲಾಡು ತಿಂಡಿ ಆಡು ಇಲ್ಲಡೆ ಇಂಚಿನ ಮಲ್ಪ ಅವೇ ವೀಡಿಯೋ ಮಲ್ಪ ಮಾಂತಿರ್ಲ.
ಹ್ಮ್.
ಸ್ಪೆಷಲ್ ಅದು ಏರ್ಲ ವೀಡಿಯೋ ಮಲ್ಪೆರಾ?
ಹ್ಮ್.
ಇಜ್ಜತ.
ಹ್ಮ್.
ಹಾಂ, ಕೆಲಕ್ಲು ಊರ್ದನೆ ಇಲ್ಲದನೆ ಅಡಿಗೆ ಮಲ್ತನ ಇಷ್ಟ ಆಪುಂಡು ವೀಡಿಯೋಡು ಅಂದತಾ. ಮತ್ತೆ ನಮ್ಮನೆ ಇಲ್ಲಡೆ ಊರುಡು ಹಳ್ಳಿಡ್ ಪೂರ ಇಂಚಿನ ಪೂರ ತಿಂಡಿ ಮಲ್ಪೆರ್ ಅಕ್ಲೆಲ್ಲ ಗೊತ್ತಿಪ್ಪುಂಡು. ಓಕೆನಾ?
ಹ್ಮ್.
ಹಾಂ, ಇಂಚ
ಹ್ಮ್.
ಬೊಕ ಯೂಟ್ಯೂಬ್ ವಿಡಿಯೋ ಪೂರ ತೂಪುನಕಲ್ನ ಅಕಲ್ನ ಪೂರ ಎಂಚ ರಿಯಾಕ್ಷನ್?
ಕೆಲವು ಜನ ಎಂಕ್ ಈನ ಗೊತ್ತುನಾ ಪನ್ಪೆರ್ ಈರ್ನ ವೀಡಿಯೋ ತೂಪಕ್ಕ ಈರ್ನ ಶೋಕ್ ಆಪುಂಡು ವೀಡಿಯೋ ಪನ್ಪೆರ್. ಎಂಕ್ ಕಮೆಂಟ್ ಅಕ್ಲು ಏರ್ಲಾ ತಿರಿಪೊಂದು ಇಜ್ಜೆರ್. ಎಂಕ್ ಈನ ವಿಷಯ ಗೊತ್ತಾವೊಂದಿಜ್ಜಿ. ರಿಕ್ಷಾ ಬತ್ತುಂಡು ಏರ್ನ.
ಕಮೆಂಟ್ ಪಂಡ ಕೆಲವು ಕಮೆಂಟ್ ಮಲ್ಪುಜೆರಾ?
ಆ ಕೆಲವು ಕಮೆಂಟ್ ಕೆಲವು ಕಮೆಂಟ್ ಪಾಡುವೆರಕ್ಕ ಸೂಪರ್ ಆಪುಂಡು ಈರ್ನ ವೀಡಿಯೋ ಹೆಲ್ಪ್ ಆಂಡ್ ಎಂಕ್ಲೆ ವೀಡಿಯೋ ಪೂರ ಪನ್ಪೆರ್.
ಕಮೆಂಟ್ ಪಾಡ್ವೆರ್.
ಕೆಲವು ಜನ ಮೆಸೇಜ್ ಮನ್ಪುಜೆರ್. ಎನ್ನ Husbend ಪನ್ಪೆರ್ ಈರ್ನ ಅಕ್ಕನ ವೀಡಿಯೋ ತೂಪ ಶೋಕ್ ಆಂಡ್ ಪೂರ ಪನ್ಪೆರ್. ಹ್ಮ್ ರಿಕ್ಷಾ ಅಂಚಿ ಪೋಯಿನಿ.
ಯೂಟ್ಯೂಬ್ ಮಲ್ಪರ ಹಸ್ಬೆಂಡ್ನಲ ಮಾಮಿನ ಸಪೋರ್ಟ್ ಉಂಡ ಇತ್ತುಂಡ?
ಫಸ್ಟಿಗೆ ಎನ್ನ Husbend ಬೊರ್ಚಿ ಬಂದಿತ್ತೆರ್. ಬಾಲೆ ಎಲ್ಯ ನಿಕ ವಾಂದ್ ಅವು ಕಿರಿಕಿರಿ ಪಂಡ ಕಿರಿಕಿರಿ ಪಂಡ ಐಟ್ ಬ್ಯಾಡ್ ಕಮೆಂಟ್ಲ ಬರ್ಪುಂಡು, ನಮ್ಮ ಈ ಎಂಚ ರಿಯಾಕ್ಷನ್ ಕೊರ್ಪ ನಿಕ್ ಬೆಚ್ಚ ಆಪುಂಡು ಬೇಗ ಪೂರ ಪನೊಂದಿತ್ತೆರ್.
ಹ್ಮ್
ಬೊಕ್ಕ ಮೆಗ್ದಿಲೊಂಜಿ ಪಂಡೊಲು ಈ ಬೇಲೆಲು ಪೋಪುಜೆ ಬಾಲೆಲು ಎಲ್ಯ ಅತ ಕೆಲಸ ಪೋಪುಜತ ಯೂಟ್ಯೂಬ್ ಮಲ್ಪು ಉಂಡು.
ಹ್ಮ್
ಬೊಕ್ಕ ಎಂಕ್ಲ ಯೂಟ್ಯೂಬ್ ಮಲ್ಪೊಡುಂದು ಇಂಟ್ರೆಸ್ಟ್ ಆಂಡ್. ಬೊಕ್ಕ Husbend ಅಂತ ತರೆ ತಿಂದೆ ಯೂಟ್ಯೂಬ್ ಮಲ್ತ್ ಕೊರ್ಲೆ ಪಂಡುದು.
ಹ್ಮ್ ಹ್ಮ್
ಬೊಕ್ಕ ನೆರೊಂದು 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 ಯೂಟ್ಯೂಬ್ ಮಲ್ತ್ ಕೊರಿಯೆರ್.
ಹ್ಮ್ ಹ್ಮ್
ಇಡೆ ಮುಟ್ಟ ಜರ್ನಿ ಎತ್ತುದುಂಡು. ಹ್ಮ್ ನಾನು ಎಂಚಿನ ಆಪುಂದು ದೇವೆರ್ನ ಮಿತ್ತಿಪ್ಪುನು.
ವಿಡಿಯೋ ಅಷ್ಟ ವಿಡಿಯೋ ಮಲ್ಪುನು ಮಾರ್ನಿಂಗ ಈವ್ನಿಂಗ ನೈಟ?
ಜಾಸ್ತಿ ಅದು ಕಾಂಡೆನೆ ವೀಡಿಯೋ ಶೂಟ್ ಮಲ್ಪುನು ಯಾನ್ ಜಾಸ್ತಿ ಪಂಡ ಕಾಂಡೆನೆ.
ಹ್ಮ್
ನೈಟ್ ಬಾರಿ ಕಡಿಮೆ. ತಿಂಡಿ ಪೂರ ಇತ್ತುಂಡ ತಿಂಡಿ ಪೂರ ಮಲ್ಪುಂಡ ಒರ ಒರ ನೈಟ್ ಮಲ್ಪೆ.
ಹ್ಮ್
ಬೊಕ್ಕ ಒರೊರ ಎಂಕ್ಲೆಗ್ ನೆಟ್ವರ್ಕ್ ನೆಟ್ವರ್ಕ್ ಅತ್ತ್ ಸಾರಿ ಕರೆಂಟ್ ಇಜ್ಜಿಂಡ ಚಾರ್ಜ್ ಇಜ್ಜಿಂಡ ಮೊಬೈಲ್ ನೈಟೇ ಆಪುಂಡು ಅಂಚ.
ಹ್ಮ್ ಹ್ಮ್
ಹ್ಮ್
ಬೊಕ ವಿಡಿಯೋ ಅಪ್ಲೋಡ್ ಮಲ್ಪುನು ಏತ್ ಪೊರ್ತುಗು?
ಅಪ್ಲೋಡು ಲೆಕ್ಕಡಂಡ ಕಾಂಡೆಗೆ ಕಾಂಡೆ ಏಳು ಗಂಟೆಗೆ ಪಾಡೊಡು ಪನ್ಪೆರ್ ಕೆಲದಕ್ಲು, ಕೆಲವರು ಪತ್ತು ಗಂಟೆ ಪಾಡುಂದು. ಎಂಕ್ಲ ಒರೊರ ನೆಟ್ವರ್ಕ್ ಇಪ್ಪುಜಿ ಆ ಟೈಮ್ ಪಾಡ್ರ. ಒರೊರ ಮಧ್ಯಾಹ್ನ ಆಪುಂಡು, ಒರೊರ ಪತ್ತೊಂಜಿ ಗಂಟೆಲ ಆಪುಂಡು, ಒರೊರ ಪತ್ತು ಗಂಟೆಲ ಆಪುಂಡು ನೆಟ್ವರ್ಕ್.
ಬೊಲ್ಪುದ ವಿಡಿಯೋ ಪದ್ರಾಡ್ ಗಂಟೆ ದುಂಬು ಪಾಡೊಡು.
ಹಾಂ ಬೊಲ್ಪುದ ವೀಡಿಯೋ ಪದ್ರಾಡ್ ಗಂಟೆ ದುಂಬು ಪಾಡೊಡು ಸರಿ.
ಪದ್ರಾಡ್ ಗಂಟೆ ದುಂಬು ವಿಡಿಯೋ ಪಾಡೊಡು.
ಅವೇ ಪದ್ರಾಡ್ ಗಂಟೆ ದುಂಬು ಪಾಡೊಡು ಲೆಕ್ಕಡಂಡ ನಮಕ್ ನೆಟ್ವರ್ಕ್ ಇಪ್ಪುಜತ ಅಂಚದ ನಮಕ್ ಟೈಮ್ ಹೆಚ್ಚು ಕಮ್ಮಿ ಆಪುಂಡು.
ಹ್ಮ್
ಶಾರ್ಟ್ಗ್ಲ ಅಂಚನೆ ಹೆಚ್ಚು ಕಮ್ಮಿ ಆಪುಂಡು ದಾದ ಅನ್ಪುನು ನೆಟ್ವರ್ಕ್ ಫಾರ್ ಉಂದತ್ತ ಪ್ರಾಬ್ಲಮ್ ಆತ ನಮಕ್ ಸರಿಯಾದ ನೆಟ್ವರ್ಕ್ ತಿಕ್ಕುಜಿ ಅಂಚ.
ಹ್ಮ್
ಇನಿತುರಿ ಅಪ್ಲೋಡ್ ಮಲ್ಪುನ ಪತ್ತೊಂಜಿ ಗಂಟೆ ಆತುಂಡು, ಕೋಡೆ ಅಪ್ಲೋಡ್ ಮಲ್ಪುನ ಪತ್ತೊಂಜಿ ಗಂಟೆ ಆತುಂಡು ನೆಟ್ವರ್ಕ್ ಇಜ್ಜಾಂಡ್ ಎಂಕ್ಲೆಗ್.
ಹ್ಮ್.
ಏನಕ್ಕೆ ದಾದ ಮಾರ್ರೆ ಕ್ವಶನ್ ಭಯಂಕರ ಕ್ವಶನ್ ಕೇನುವೆರ್ ಮೇರ್. ಎಂಕ್ ಗೊತ್ತೇ ಜೀತ್ ಲೀಸ್ಟ್ ಮಲ್ತೊಂದು ಬೈದಿರ್ ಮಾರ್ರೆ.
ಮೊಬೈಲ್ ಎಂಚ ಶೂಟ್ ಮಲ್ಪುನಿ ವಿಡಿಯೋ? ಮೊಬೈಲ್ ಪಂಡ ಇತ್ತೆ ಶಾರ್ಟ್ಗ್ಲ ಶಾರ್ಟ್ಗ್ ಬೊಕ್ಕ ವಿಡಿಯೋಗು ಬೊಕ್ಕ ದಾಲ ಐಕ್ ದಾದ ಪನ್ಪುನ ಮೊಬೈಲ್ ದೀವರ ದಾಲ ತಿಕ್ಕುನತ ಅಂಚಿನ ಪೂರ ವ್ಯವಸ್ಥೆ ದಾಲ ಉಂಡ?
ಶಾರ್ಟ್ ಯಾನ್
ಅತ್ತ್ ಖಾಲಿ ಕೈಟೆ ಪತೊಂದು ಶೂಟ್ ಮಲ್ಪುನ?
ಶಾರ್ಟ್ ಕಂಡ ಒರ ಒರ ಕೈಟ್ ಬತ್ತೊಂದು ಇಂಚ ಅಲ್ಲ ಶಾರ್ಟ್ ಕಂಡ ಸರ್ತ ಬತ್ತೊಂದು. ಆ ಬೊಕ ವೀಡಿಯೋ ಕಂಡ ಒರ ಉಂದಿಪ್ಪುನತ ಫೋನ್ ಸ್ಟಿಕ್ ಅವು ಅವು ಬೊಕ್ಕೊಂಜಿ ಮೀಶೋದ ನಾವು ಹಾಲತ್ನ ರಿಂಗ್ ಲೈಟ್ದ ಅವು ಮಾರೆ ಏತ್ ರೂಪಾಯಿ ಕೊಡ್ತನಮ್ಮ?
ಹ್ಮ್. ಹ್ಮ್.
ನಾನ್ನೂರು ರೂಪಾಯಿದ?
ಹ್ಮ್.
ನಾಲ್ನೂರು ರೂಪಾಯಿ ಕೊರ್ದು ನಾಲ್ಕು ದಿನ ಎಲ್ಲ ಬೈದಿಜ್ಜಿ ಅನ್ನ. ಒಂದು ತಿಂಗಳದ್ದು ವಾರ ದುಂಬೇ ಅವು ಇತ್ತ ಕಟ್ ಆತುಂಡು. ಇಂಚ ಅಡ್ಡದೀದೆ ವೀಡಿಯೋ ಕಂಡ.
ಆಯ್ತಾ ಮಂಡೆ ಬಲ್ಲಿದಂಡ ಮಂಡೆ ಬಲ್ಲಿದಂಡ
ಹಾಂ ಆಯ್ತು ಇಂಚ ಅದು ಸೈತ್ ಬತ್ತುಂಡು ಮಂಡೆ ಕೊಲ್ಲಿದಿನ ಆಯ್ತಾ ಮೀಶೋದ ಆಯ್ತಾ.
ಆಯ್ತು ಒಂಜಿ ಮಂಡೆ ಪಾಡು.
ಅವು ಉಂತರು ಮೊಬೈಲ್ ರಟ್ಟುಂಡು ರಡ್ಡು ಮೂರು ಸತಿ ದೀನ ಕೊಂಡು ರಡ್ಡು ಮೂರು ಸತಿ ಮೊಬೈಲ್ ರಟ್ಟದೆ ಪೋತುಂಡು. ಅವು ಕರ್ಮ ಏನು ಗೊತ್ತು ಮೀಶೋಡು ಪೂರ ಪನ್ಪೆರೆ ಡ್ರೆಸ್ ಪೂರ ಪೂರ ಎಡ್ಡೆ ಬರ್ಪುಂಡು ಪನರ ಆಪುಜಿ ನಮ್ಮ ಒರ್ಯಾಗ್.
ಹ್ಮ್.
ಹಾಂ ಅವು ದೆತ್ತೊನ್ನಾಗ ಮಾತ್ರ ಗೊತ್ತಾಯ್ತು ಎಡ್ಡೆ ಉಂಡ ಮೀಶೋದ ಎಡ್ಡೆ ಜನ ಕೆಲದ ಎಡ್ಡೆ ಬರ್ಪುಂಡು ಕೆಲದ ಎಡ್ಡೆ ಬರ್ಪುಜಿ.
ಹ್ಮ್.
ನಮ್ಮ ಎಡ್ಡೆ ಪೂರೈಕ್ಲ ಎಡ್ಡೆ ಬರ್ಪುಂಡು ಪನರ ಆಪುಜಿ.
ಹ್ಮ್.
ನಮ್ಮ ರೇಟ್ ತಕ್ಕನೆ ಆತ ತಿಕ್ಕುನು.
ಹ್ಮ್.
ಡ್ರೆಸ್ ಅತ್ತೆ ಬಾಲಿಗೆ ಎತ್ತೋ ಸತಿ ದೆತೊಂಡೇನು ನಾಲ್ ದಿನ ಪರಿದನಾಗ ಅವು ಡ್ರೆಸ್ ಪರಿದಾಪುಂಡು.
ನಾಲ್ ದಿನ ಪರಿಧಾನಾಗ.
ನಾಲ್ ಪರಿತತ್ತು ಸಾರಿ ಪಾರ್ದನಾಗ ಪರಿಂಡು ಡ್ರೆಸ್ ವಾನಂದ ಡ್ರೆಸ್ ಅಂದು ಗೊತ್ತಾಪುಜಿ.
ಹ್ಮ್. ಹ್ಮ್. ಹ್ಮ್.
ಹಾಂ ಪಲ್ಲೆ
ಮುಕ ಯೂಟ್ಯೂಬ್ಗೆ ವಿಡಿಯೋ <clears throat> daily ಬಾಣ್ಣ ಡೈಲಿ ಲಾಗ ನಿನ್ನ ವಾರ ಗೊರನ ತಿಂಗೊಲ್ದಾನ ತಿಂಗೊಲ್ ಗೊರನ ಎಂಚ.
ವೀಡಿಯೋನ ಡೈಲಿ ಪಾಡುವೆ ವೀಡಿಯೋ. ನನ್ನ Husbend ಇಲ್ಲ ಇರ್ತಾನೆ ಡೈಲಿ ವೀಡಿಯೋ ಮಲ್ಪೆ.
ಹ್ಮ್.
ನನ್ನ ಅಪ್ಪೆಲ್ಲ ಪೋಂಡ ನೆಟ್ವರ್ಕ್ ಇಕ್ಕುಜತ್ತ ಅಂಚನೆ ವೀಡಿಯೋ ಮಲ್ಪೆ ಅಪ್ಲೋಡ್ ಮಲ್ಪುಜ ಅವಳು ನೆಟ್ವರ್ಕ್ ಇಜ್ಜಿ ಎಂಕ್ಲೆ ಪಾತ್ರ
ಹ್ಮ್. ಆಪೆಲ್ಲಡೆ ಪೋನ ಅಂತೆ ಕಣ್ಣನೆಲ್ಲಾಡ್ದು ಅಂತೆ ನೆಟ್ವರ್ಕ್ ಮೆನಿದಾಲ ಕೊನಾರ ಮನೆ ಆಪುಜ.
ಒಲ ಗೋ ನಿಡಿ ಮೀನು ಪಾತ ಬೆಂಡ ಒಂತೆ ಕಾ ಎಂಕ್ಲೆನ ಅಪ್ಪೆಲ್ಲ ಕಾಡು ಸೈಡ್ ಆತಾ
ನನಗೆ ಕಾಡ್ನರ ಮನೆ.
ಕಾಡನಾರ ಮನೆ ಮಾರೆ ಕಾಡು ಸೈಡ್ ಬಂಡ ಒಂತೆ
ನೀವು ಕಾಡು ಜನರ ಊರ ಜನರ?
ಊರ ಜನರೇ ಕಾಡು ಜನರಲ್ಲ ನಾವು. ಅಲ್ಲಿ ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಇದೆ ನಮಗೆ, ಹಾಗಾಗಿ ನಮಗೆ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್.
ಗೊತ್ತಾಯ್ತಾ ಗೈಸ್ ನೀವು ಹೇಳಿದ್ದಕ್ಕೆ?
ಹ್ಮ್. ನೀವು ಹೇಳಿದ್ದಕ್ಕೆ.
ನಾ Husbend ಹೇಳಿದ್ದಕ್ಕೆ ನನ್ನ ಕ್ವಶನ್ ಆನ್ಸರ್ ಆನ್ಸರ್ ಹ್ಞೂ
ಹ್ಮ್. ನಿಕೋರರು ಬಾಯ್ ಕಟ್ಟು ನಂದದ.
ಆ ಬಾಯಿ ಕಟ್ಟಿನ ತುಳು ಪಾತಿರ್ ಪಾತಿರ್ದುಂಡದು ಈ ತುಳುಲ ಕನ್ನಡ ಸಜ್ಜಿಗೆ ಬದಲು ಒಟ್ಟು ಮಿಕ್ಸ್ ಆಪುಂಡು.
ಶ್ರೀನಿವಾಸನ ಲೆಕ್ಕ.
ಸೀರಿಯಸ್ ಅನ್ನಲ್ಲ ಏ
ಹೌದರ್ಧ ಇದೆ.
ಸಾರಿ ಓರ ಪನ್ಪೆ ಸಜ್ಜಿಗೆ ಇತ್ತನ ಬಜಿಲ್ಲ ಬೋಡು ನಂದು ತುಳು ಪಾತೆರ್ನಂಗ ತುಳು ತೊಟ್ಟು ಕನ್ನಡ ಮಿಕ್ಸ್ ಆಪುಂಡು.
ಹ್ಮ್.
ಬೊಕ್ಕ ಒಂಜಿ ಯಾನ್ ಪನರ ವಿಷಯ ಎದಾದ್ ಗೊತ್ತುಂಡೆ ಕಾಮಿಡಿ ವೀಡಿಯೋ ಮಲ್ಪುನಗ ಮಾಂತಿರ ದಯವಿಟ್ಟು ಕೇಳ್ನೆ ನಿಕ್ಲು ಯೂಟ್ಯೂಬ್ ಏನಾನ ವೀಡಿಯೋ ತೂಪರತೆ ಕಾಮಿಡಿ ವೀಡಿಯೋ ಮಲ್ಪುನಗ ಜಾತಿದ ಪ್ರೂಫ್ ಆಡು ಬೊಕ್ಕ ಅಕ್ಲೆನ ಕೆಲ್ಸದ ಪ್ರೂಫ್ ಆಡು ದಾಲ ಕಾಮಿಡಿ ಮಲ್ಪೊಚ್ಚಿ ಓಕೆನಾ?
ಹ್ಮ್. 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 ಹ್ಮ್.
ದಾಯೆಗ್ ಗೊತ್ತುಂಡು ಯಾನ್ ಮುರನ್ ವೀಡಿಯೋ ತೇಯ್ನ ಗೊತ್ತುಂಡೆ ಜಾಸ್ತಿ ಅಂಚ ಮಲ್ತಿನಂತೆ ನಮ್ಮನೆ ಏನು ತಿಕ್ದೂರ್ನ ಪ್ರಾಬ್ಲಮ್ ತಿಕ್ದು ಊರ್ನು.
ಹ್ಮ್. ಒವ್ವೆ ಕಾಮಿಡಿ ಮಲ್ತುಂಡ ನಮನ ನಮ ನಮ ನಮಡನ ಮಲ್ತುನಲ್ಲಿ ಬೊಕ್ಕೊಂಜಿ ವ್ಯಕ್ತಿನ ಮಿತ್ತಾಡ್ ಬೊಕ್ಕೊಂಜಿ ಜಾತಿದ ಮಿತ್ತಾಡ್ ಒಂಜಿ ಕಾಮಿಡಿ ಮಲ್ಪರ ಬಲ್ಲಿ.
ಹಾಂ ಹಾಂ ಅಂದಂದು ಬೊಕ್ಕ ಜಾತಿದ ಮಿತ್ತಾಡು ಕಾಮಿಡಿ ಬೊಕ್ಕ ಅಕ್ಲೆನ ಬೇಲೆದ ಮಿತ್ತಾಡು ಬೊಕ್ಕ ಆಯೆ ಅಂಚ ಇಂಚ ಆಯನ ಪುದರ್ ದೆತ್ತ್ ಕಾಮಿಡಿ ಮಲ್ಪುನ ದಯವಿಟ್ಟು ಏರ್ಲ ಮಲ್ಪೊಚ್ಚಿ.
ಹಾ. ಹ್ಮ್.
ದಾಯೆ ನಮಕ್ಕೆ ರಿಸ್ಕ್ ನಮನ ಪುದರ ಹಾಲು ಬೊಕ್ಕ ಅವು ಸ್ಟೇಷನ್ ಪೋಪುನು ಕೋರ್ಟ್ ಪೋಪುನು ಅವು ಪೂರ ವ್ಯವಸ್ಥೆ ಪೂರ ಮಲ್ತೊನೊಚ್ಚಿ.
ಹ್ಮ್.
ನಮ್ಮದು ನಮ್ಮ ಹಾಲಾರಲ್ಲಿ ನಾಲ್ ಜನ ಕೆಡ್ಡೆ ಮಲ್ಪೊಡು ಬೊಕ್ಕ ಬೊರ್ಚನ್ನ ಪೂರ ವೀಡಿಯೋಡು ಪನ್ರಲ್ಲ ಬಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅವು ನಮ್ಮ ಜನಕ್ಲೆಗ್ ಮೆಸೇಜ್ ಕೊರ್ನಗ ಕರೆಕ್ಟ್ ಆದ್ ಮೆಸೇಜ್ ಕೊರೊಡು.
ಹ್ಮ್. ಹ್ಮ್.
ನಮ್ಮ ಪೂರಲ ಕಾಮಿಡಿ ಆಪುಂಡು ಪಂಡುದು ಪೂರಲ ಕಾಮಿಡಿ ಮಲ್ಪುನತ್ತು ಐಕೆ ಐಕೆ ನಿಯಮ ಅಂದ್ ಇಪ್ಪುನತ.
ಹ್ಮ್. ಹ್ಮ್.
ಹಾಂ ನಮ್ಮ ಇತ್ತೆ ಕೂಜಲ್ ಇತ್ತನೆ ಕೂಜಲ್ ಬೋರ್ ಮಂಡೆ ಅಂತ ಹೋಪುನ
ಹ್ಮ್. ಹ್ಮ್.
ಇಜ್ಜತ ಕೂಜಲ್ ಕಟ್ಟುದೊಂಜಿ ಪೂದಿನ ಗೇತ್ ಪೊರ್ಲು ತೋಜುಂಡು.
ಎಲ್ಲೆಡೆ ದೀವೊಡು.
<laughs> ಅಂಚ ಐಕೊಂಜಿ ಎಂಕ್ ಮಸ್ತ್ ದಿನದಕ್ಕ ಮೆಸೇಜ್ ಕೊರೊಡುಂದ ಎನ್ನೊಂದಿತ್ತೆ ಯಾನ್ ಪಂಡ ನಮ್ಮ ಆತ ಕೆಲವು ಯೂಟ್ಯೂಬ್ ಉಲ್ಲ ತೂಪ ಮಾಂತೆರ್ನ ಎಂಚ ವೀಡಿಯೋ ಮಲ್ಪುವೆರ್ ಎಂಚ ಕಾಮಿಡಿ ಇಪ್ಪುಂಡು ಪೂರ ಆತ.
ಹ್ಮ್.
ಒರಿಯಗ್ ಬೇನೆ ಅಲ್ತಲ ಪಾತೆರ ಬಲ್ಲಿ ಪಾಪ ಅಕ್ಲ್ನ ಪ್ರಾಬ್ಲಮ್ ಅಕ್ಲ್ನ ಸಮಸ್ಯೆ ಏನೇ ಉಪ್ಪಂದು ಗೊತ್ತಿಪ್ಪುಜಿ ನಮಕ್.
ಹ್ಮ್.
ಅಕ್ಲ್ನ ಬಗ್ಗೆ ಪುದರ್ ದೆತ್ತೊಂದು ಅಕ್ಲ್ನ ಪುದರ್ ಹಾಲ್ ಮಲ್ಪುನು, ಅಕ್ಲು ನಮನ ಇಲ್ಲ ಬಾಕಿಲ್ ಬರ್ಪುನು, ಅಕ್ಲು ಪೆಟ್ಟು ಪಾಡ್ರ ಪೂರ ಬೇಲೆ ಬೋಡ ನಮಕ್ ಅತ.
ಹ್ಮ್.
ಅವು ಪೂರ ರಿಸ್ಕ್ ದೆತ್ತೊಂಟ ಬಲ್ಲಿ ವೀಡಿಯೋ ಶೂಟ್ ಮಲ್ಪುನಾಗ ಏರ್ಲ ಅತಿ.
ಹ್ಮ್.
ನಮ್ಮ ಇಲ್ಲದ ಫ್ಯಾಮಿಲಿ ವಿಷಯ ಅಂಡ ಗಮ್ಮತ್ತು ವೀಡಿಯೋ ಅವು ಏರ್ಕೇನಲ್ಲ ಅಗತ್ಯ ಇಜ್ಜಿ, ಅವು ಅಕ್ಲ ಅಕ್ಲ ಇಷ್ಟ ಅದ.
ಹ್ಮ್. ಹ್ಮ್.
ಹಾಂ ಬೊಕ್ಕ ಏನಾರುಂಡು
ಬೊಕ ನಿಕ್ ನಾಯಿ ಇಷ್ಟನಾ ಪುಚ್ಚೆ ಇಷ್ಟನಾ?
ಎಂಕ ಇರೆಗ
ನಿಕ್ ಯಾನಿತೆ ಕ್ವಶನ್ ಏರ್ಡಕ ಇನ್ನು ಈ ಕುಡ ಉಲ್ಟ ಪಾತೆರ ಬತ್ತೆ.
ಎಂಕ ಎಂಕ್ ಪುಚ್ಚೆ ಪಂಡ ಮಸ್ತ್ ಇಷ್ಟ.
ಹ್ಮ್.
ಯಾನ್
ಹಾ.
ಯಾನ್ ಪ್ರೆಗ್ನೆಂಟ್ ಇಪ್ಪುನಗ ಏತ್ ಬೈಕೆ ಆತುಂಡು ಬೈಕ್ ಆತು ಕೆಲವು ಇರ್ನೂತ್ತ ರೂಪಾಯಿ ಕೊರ್ದು ಮರ ರಿಕ್ಷಾ ಮಲ್ತೊಂದು ಪೋದು ಎನ್ನಲ ಅಮ್ಮನ್ಲೆ ತೊಂಪೋದು ಪುಚ್ಚೆ ಪತ್ತ ದಕ್ಕನಲ್ತು.
ಹ್ಮ್. ಹ್ಮ್.
ಆತ್ ಇಷ್ಟ ಎಂಕ್ ಪುಚ್ಚೆ ಪಂಡ ಎನ್ನ ಬಾರಿ ಎಡ್ಡೆ ಪುಚ್ಚೆ ಸೈತಿ ಬೊಕ್ಕೊಂಡತ ಅವೆನ್ನ ಬಾರಿ ಬುದ್ಧಿದ ಪುಚ್ಚೆ.
ಹ್ಮ್. ಬಾರಿ ಎಡ್ಡೆ ಉಂಡು ಎಂಚ.
ಅವು ಪಲ್ಲಕ ಬರ್ಪೆದುಂಡು.
ಹಾ.
ಹಾಂ
ಹ್ಮ್. ಬೊಕ್ಕ
ಓ ಓ
ನಿಕ್ ಡ್ರೈವಿಂಗ್ ಪೂರ ಬರ್ಪುಂಡ ಸ್ಕೂಟಿ ಗಾಡಿ ಕಾರ್ ಪೂರ ಬುಡ್ಪನೆ?
ಪಿ ಎದುರು ಪಿರಡ್ ಇತ್ತೆರ್ನ ಸ್ಕೂಟಿ ಬುಡ್ಪೆ ಪಂಡ
ಪಿರಾಡ್ ಇತ್ತೆರಡು ಅಂಡ ಅಲ್ಪ ಇತ್ತೆರಡು ಪಿರಾಡ್ ಉಲ್ಲೇರು ಪಿರಾಡ್ ಮಸ್ತ್ ಜನ ಉಲ್ಲೇರು.
ಅದು ಪಿರಡ್ ಕುಲ್ಲಿಯರ್ನ ಸ್ಕೂಟಿ ಬುಡ್ಪೆ.
ಆ ಇಡ ಸುರುಕ್ಕೆ ಡಬಲ್ ರೈಡ್.
ಅಂಚ ಅತ್ತಿ ಅದು ಪೋಡಿಗೆ ಆಪುಂಡು.
ಎಂಕ್ಲೆ ಐತೆ ಎಂಕ್ಲೆ ಗಂಡ ಕಲ್ಪನ ಸಿಂಗಲ್ ರೈಡ್ ಬಾರ ಬೋಡ್ಗೆ ಮಲ್ಲ ಡಬಲ್ ರೈಡ್ ಪಿರಾಡ್ದು ಕುಲ್ಲಿಯರ್ಡ ಸ್ಕೂಟಿ ಬುಡ್ಪಲ್ಗೆ.
ಅಂಚತೆ ಆ ಧೈರ್ಯ ಬರ್ಪುಂಡು ಬುಡ್ರ.
ಪಿರಾಡ್ದು ಕುಲ್ಲುಂಡ.
ಹಾಂ ದಾಯೆ ನೀರುಂತ ಗಾಡಿಲ ಮಸ್ತ್ ದುನ್ನತ ಅವ್ರು ಆಂಜನಕ್ಲ ಗಾಡಿ ಅತ್ತ ಮಸ್ತ್ ದುನ್ನ ಪಂಡ ತೂಕ ಜಾಸ್ತಿ ಬಾರ ಎಂಕ್ ಎನ್ನ ಎನ್ನ ಕುದ್ಯದ ಮರ ಎನ್ನ ಕಾರ್ಲ ಎಕ್ಕುಜ ಎಕ್.
ಹ್ಮ್. ಓ ಐಟ್ ಪುದಾರು ಅಂಜನಗ್ಲ ಐಟ್. ಹ್ಮ್. ಪಿರಾಡ್ ಕುಲ್ಲುಂಡ ಗಾಡಿ ಬುಡ್ಪೈ.
ಹಾಂ ಬುಡ್ಪೆ ಬುಡ್ಪುಜಿ ನಿಜ್ಜಿ ಗಾಡಿ ಬುಡ್ಪೆ.
ಖಂಡಿತ ನಾವು ಖಂಡಿತ ಡಬಲ್ ರೈಡ್ ಸುರುಟೆ.
ಹಾಂ ಖಂಡಿತ ಒಂದೊಂತೆ ಒಂದೊಂತೆ ಪೂರ ಬೊನ್ಪುಜಿ ಅಂಚ
ಪಿರಾಡ್ ಕುಲ್ಲುಂಡ ಅಂಚೆ double ride double.
ಆರ Double ride ಹತ್ತು ಮಾರ್ರೆ ಕಲ್ಪನಗ ಇಂಚಿಂಚಿನ ಮಾತಿರ್ಲ ಪುಟ್ಟುನಗನೆ ಉಲತ್ತೆ ಮೊನ್ನೆ
ಅದು ಕಲ್ಪನಾಗ ನೀ ಡಬಲ್ ರೈಡ್ ಬಾಡ್ಬ ಮಾರ್ರೆ.
ಅಂಚ ಪುಟ್ಟುನಗ ಉಂಡತ ವಾ ನರಮಿಲ್ಲ ದುಃಖ ಪುಟ್ಟುನಗ ಕಲ್ತೊಂಬ ಬರಡು ವಾ ವ್ಯಕ್ತಿಲ್ಲ ಪುಟ್ಟುನಗ ಕಲ್ತೊಂಬ ಪೂಜೇರಿ.
ಹ್ಮ್. ಹ್ಮ್.
ಆ ಒಂತೆ ಅಂತ ಸಂತಸ ಕಲ್ಪಡೆ ಊಲ ಹೊರನೆ ಇಂಕ ಪೂರ ಬರ್ಪುಂದು ಪನರ್ಲ ಗೊತ್ತು ಜತ ಒಂತಂತೆ ಗಾಡಿ ಬುಡ್ಪುಜಿ ನಿಜ್ಜಿ ಒಂತಂತೆ ಚುಚೂರು ಚುಚೂರು.
ಹ್ಮ್. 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 ಹ್ಮ್.
ಹ್ಞೂ
ಬೊಕ್ಕ
ಎಂತ ಕೇನುವೆರಪ್ಪ Question.
ನಿಮ್ಗೆ ಲಿಪ್ಸ್ಟಿಕ್ ಪಾಡ್ರೆ ಇಷ್ಟನಾ?
ಲಿಪ್ಸ್ಟಿಕ್ದ ಬಗ್ಗೆ ಪಂತ್ ಪನ್ನೊಡಪ್ಪ ಲಿಪ್ಸ್ಟಿಕ್ ಪಾಡ್ರ ಎಂಕಿಷ್ಟ ಸರಿ. ಹಾಂ, ನಮ್ಮ ಊರುಡು ಉಂಡತ ಒಂತೆ ಎಂಚ ರಿಯಾಕ್ಷನ್ ಕೊರ್ಪೆಂದು ತೂವೊಡಾಪುಂಡು.
ಹ್ಮ್
ಹಾಂ, ಊರುಡು ನಮ್ಮ ಪನ್ಪೆರತ್ತ ಏತ್ ಪೊರ್ಲು ತೋಜುಂಡು ಲೈಕ್ ಬೇತೆನೆ ಕೋಂಗೆಟ್ಟು ಬೇರುಂದು.
ಹ್ಮ್ ಹ್ಮ್ ಹ್ಮ್
ಹಾಂ, ಅವು ಎನ್ನ Husbend ಇಷ್ಟ ಬೇತೆ ಏರ್ಲ ಏನಾಲ್ ಪಂಡೆರ್ನ ಅವರಿಗೆ ಇಷ್ಟ ಆಪುಜಿ.
ಹ್ಮ್
ಲಿಪ್ಸ್ಟಿಕ್ ಪಾಡ್ರ ಬಲ್ಲಿಂದಿಜ್ಜಿ, ಚೂರು ಪಾಡು ಚೂರು ಪಾಡು ಪನ್ಪೆರ್.
ಹ್ಮ್
ಬೊಲ್ಲೆಂದಕ್ಲು ಲಿಪ್ಸ್ಟಿಕ್ ಪಾಡು ನಿಜ್ಜಿ ಪನ್ಪೆರ್ ಆರೆ ಅಲ್ಲ ಬಿಮ್ಮನೇ ಕೆಂಪಿಪ್ಪುನತ್ತ ಅಕ್ಲೆಗ್ ಲಿಪ್ಸ್ಟಿಕ್ ಪಾಡ್ಲಕ್ಕನೆ ಇಪ್ಪುಂಡು ಓಕೆನಾ.
ಹ್ಮ್ ಐದು ಬಚ್ಚಿರೆ ತಿಂಡ ಬಿಮ್ಮ ಕೆಂಪಾಪುಜ ಲಿಪ್ಸ್ಟಿಕ್ ಪಾಡ್ಲೆಕ್ಕನೆ ಆಪುಂಡು.
ಬಚ್ಚಿರೆ ಇನ್ಪುನತ್ತಿತ್ತೆ ಎಂಕ್ ಏಜ್ ಆತುಜಿ.
ಏಜ್ ಆಯಿನಕುಲು ಮಾತ್ರ ಬಚ್ಚಿರೆ ತಿನ್ಪುನು.
ಹಾಂ, ಅಂಚ
ಸ್ಕೂಟಿ ಸೇಲ್ ಮಲ್ಪುನ ಅಂದಾಜಿ ಉಂಡು ಎಂಚ ಮಲ್ಪುಗತ್ತ
ದಾಯೆ ಸೇಲ್ ಮಲ್ಪುನು ಇರೆ ಮಸ್ತ್ ಇಷ್ಟ ಆತ ಸ್ಕೂಟಿ ಪಂಡ.
ಸೇಲ್ ಸೇಲ್ ಮಲ್ಪೊಡುಂದು
ಬೊರ್ಚಿ ಸೇಲ್ ಮಲ್ಪೊಡ್ಚಿ ಅವು ಇರ್ನ ಲಕ್ಕಿದ ಏಪ ಏಪಲ ಬಹುಶಃ ಇನಿತ್ಲ ಕೆಲ್ಲ ಇಪ್ಪುಜಿ ನಮನ ನರಮಣ ದೇವೆರ್ ಎಂಚ ಬರೆಪೆರ ವಂಚನೆ ಆಪುಂಡು.
ದಾನೆ.
ಏತ್ ಇತ್ತೆ ಪನ್ಪೆನ ಕಷ್ಟ ಅಂದ್ ದೇವೆರ್ ಜನನ ಮಲ್ದೆರ್ಗೆ ದೇವರಿಗೆ ಕಷ್ಟ ಇಪ್ಪುನಿಗೆ ಬೊಕ ನರಮನಿ ಕಷ್ಟ ಇಪ್ಪುಜಾ.
ಹ್ಮ್ ಹ್ಮ್
ಹಾಂ, ಅಂಚ ಬೊಕ ಪನ್ಪೆ ಅಂದುಲೇ ಇತ್ತೆ ಏತೇ ಕೆಲಸ ಇಪ್ಪಡು ಅಕ್ಲೆಗ್ ಕಷ್ಟ ಇಜ್ಜಿಂದ್ ವಾ ಗ್ಯಾರಂಟಿ ಮನ್ಪುನು ನಮಗ್.
ಹ್ಮ್
ಒರೆಗ್ ಏನಂಡಲ ಟೆನ್ಷನ್ ಇಪ್ಪುಂಡೆ ಏತೇ ಗೌರ್ಮೆಂಟ್ ಜಾಬ್ ಇಪ್ಪಡು ಆಯ್ಕೆ ಟೆನ್ಷನ್ ಇಪ್ಪುಜಿಂದ್ ವಾ ಗ್ಯಾರಂಟಿ ಅಣ್ಣ.
ಹ್ಮ್ ಹ್ಮ್
ಅಕ್ಲೆ ಲೈಫ್ ಏನಂಡಲ ಇಪ್ಪುಂಡು ತೂಲೆ ಅಂಚ ಟೆನ್ಷನ್ ಇಜ್ಜಂದಕ್ಲು ಒರ ತೋಜಪ್ಪಲ್ ತುಕ ಏರಂಡಲ ಏನಂಡಲ ಪ್ರಾಬ್ಲಮ್ ಇಪ್ಪುನತ ಇಂಚ.
ಹ್ಮ್ ಹ್ಮ್
ನೀರು ಸಡನ್ ಅಡಿ ಎಂಕ್ ಬಂಗುಂಡು ಕಾಸು ಬಂಗುಂಡು ದುಡ್ಡು ಇಜ್ಜಿ ಪಂಡ್ದ್ ಗಾಡಿ ಮಾರ್ನತ್ತು ಮತ್ತೆ ಕೆಲವುದ್ಲಿ ಎಂಕ್ ಕಷ್ಟ ಉಂಡು ಸೂಸೈಡ್ ಮಲ್ತೊನ್ನು ಅವು ಪೂರ ಮಲ್ಪರೆ ಬಲ್ಲಿ ದಾಯೆ ಪಂಡ ನಮನೇ ಜೀವ ವೇಸ್ಟ್.
ಹ್ಮ್ ಹ್ಮ್
ಬೊಕ ಸೈತ್ ಬೊಕ ನಮ್ಮ ಜೀವ ಅಪ್ಪನ ಎಂಕ್ ಜು ಬತ್ಕೊಡು ಪಂಡ ಆಪುನ ಅಂಚ ಪೂರ ಮಲ್ತೊಂಟ ಬಲ್ಲಿ ಎನ್ನಲೆ ಕೊಡು ಸೈಯರ ಪೂರ ಬಲ್ಲಿ ನರಮನಿ ಅಕ್ಲೆ ಎದುರು ಸಾಧನೆ ಮಲ್ತ್ ತೋಜಪೋಡು.
ಸೈತೆ ಗೊತ್ತಾಪುನೆ ಸೈತೇನಂದ್ ಸೈಯರೆ ಸುಲಭ.
ಹಾಂ, ಯಾಲೊಂಜಿ ಪೊಣ್ಣಾಂಡ ಪೊಣ್ಣು ಆನಾಂಡ ಆನು ಅಕ್ಲು ಸಾಧನೆ ಮಲ್ತ್ ತೋಜಪೋಡು.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ನಮ್ಮ ನಾಯಿದ ಗಾಡಿ ದೊಂಕು ದೀಪೆರತ ಹೇ ಹ್ಯಾರ್ದ ಏನಾಪುಂಡಿಯ ಏ ದುಡ್ಡಿತ್ತಿನಂಜಿ ಮರ್ಯಾದೆ ಕೊರ್ದು ಪಾತೆರ್ಪೆರ್ ದುಡ್ಡಿತ್ತಿನ ಬಾರಿ ಬಲ ಬಲ ಪನ ಅನ್ಪೆರ್.
ಹ್ಮ್ ಹ್ಮ್
ದುಡ್ಡಿಜ್ಜಿಂಡ ಆಯಗೊಂಜಿ ಫೋನ್ ಆಡು ಬೊಕ್ಕೊಂಜಿ ಮೆಸೇಜ್ ಆಡು ನಮ್ಮ ನಾಯ್ದ ಗಾಡಿನ ಮಲ್ಪೆರ್. ಹಾಂ, ನಮ್ಮನೊಂಜಿ ಪುದರ್ ಚೂರು ಪಾಡಿಗೆ ಬೇಗ ಬಲಣ್ಣ ಬಲಕ್ಕ ಎಂಕ್ಲಡೆ ಬಲೆ ಎಂಕ್ಲಡೆ ಬಲೆ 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 ಪಂದ್ ಲೆಪ್ಪುವೆರ್ ಐಕ್ ಪನ್ನೆ ಯಾನ್.
ಹ್ಮ್ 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 ಅಂಚಲ ಉಂಡ.
ಹಾಂ, ಅಂಚಲ ಉಂಡು ಲೈಫ್ ಪನ್ನಕ್ಕ ಲೈಫ್ ಅಂಚ ಪೂರ ಇಪ್ಪುಂಡು.
ಹ್ಮ್
ಮಾಂತೆ ಪತ್ತ್ ಬಿರೆಲ್ ಪತ್ತ್ ಒಂಜೇ ಲೆಕ್ಕ ಇಜ್ಜಿ ಉಂದು ಕುದ್ಯ ಉಂದು ಉದ್ದ ಒಂಚೂರು ಕುದ್ಯ ಅಂಚನೆ ಇಪ್ಪುಂಡು ಬೆರಳದಕನೆ.
ಬಿರಲ್ ಇಪ್ಪುನು ಕೈಟೆ ಅತ್ತ.
ಕೈಟೆ ಮನುಷ್ಯನ ನಮ್ಮ ಮನಸ್ಸುಲ ಅಂಚನೆ ಇಪ್ಪುಂಡು ಮಾತೆರ್ನ ಮನಸ್ಸು ಒಂಜೇ ಲೆಕ್ಕ ಇತ್ತುಂಡ ಇಂಚೆ ಉರುಡು ಇಂಚೆ ಅಂದ್ ಅಂದತ.
ಹ್ಮ್ ಹ್ಮ್ ಅಂಚ
ಹ್ಞೂ, ಅಂಚ
ಓಕೆ ಪಂಡ.
ಹಾಂ, ಓಕೆನಾ?
ನಿಕ್ ಮುಗಿಪುಗನ.
ಎಂಡ್ ಮನ್ಪುಗನ?
ಎಂಡ್ ಮನ್ಪುಗನ.
ಬಾಯಾ.
Bye.
Bye bye, take care. Next video ತಿಕ್ಕುಗ. ನಿಕ್ಲು ಇಷ್ಟ ಲೈಕ್ ಮಲ್ಪೆ ಮರಪೊಚ್ಚಿ. ಎಂಕ್ಲ್ನ ಜರ್ನಿದ ಬಗ್ಗೆ ಆಡ್, ಬೊಕ್ಕ ಒಂಜಿ ವೀಡಿಯೋ ಶೂಟ್ ಮಲ್ತನೆ ದಾಡು ಏನ ಉಂದು ನಿಕ್ಲು ಶೇರ್ ಮಲ್ತನತ. ಹ್ಞೂ ದಾಲ ಎಂಕ್ಲು ಬೊರ್ಚನ್ ಎಂಕ್ ಎಂಕ್ಲನೆ ಆರ್ನ ಕ್ವಶನ್ ಎನ್ನ ಆನ್ಸರ್ ಏನಿ Husbend ಕ್ವಶನ್.
ಏರೆಗ್ಲ ವೈಯಕ್ತಿಕವಾದ ನಿಂದನೆ ಇಜ್ಜಿ.
ಹಾಂ.
ಕಾಲೇಜ್.
ಅಂದಂದು ಬೊಕ್ಕ ಅವೇನು ಗೊತ್ತುಂಡೆ, ವೀಡಿಯೋ ಶೂಟ್ ಮಲ್ಪುನಗಲ ಅಂಚೆನೆ ನಮ್ಮ ಒರಿಯನ ಪುದರ್ ದೆತ್ತುದು ಕಾಮಿಡಿ ಮಲ್ಪರ್ಲ ಬಲ್ಲಿ ಅತಾ.
Okay okay.
ಹ್ಞೂ ಅಂಚ ಏರ್ಲ ಅಂಚ ಮಲ್ಪರ ಪೋರ್ಚಿ. ಇಷ್ಟ ಅಂದ್ರೆ ಲೈಕ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪ ತೂಪುನಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. Take care, bye bye.